ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ಭಾರತ ಸಂವಿಧಾನ ಜನರ ಕನಸು. ಸಂವಿಧಾನ ಭಾರತೀಯರಿಗೆ ಶಕ್ತಿ ನೀಡಿದೆ. ನಮ್ಮ ಪವಿತ್ರ ಗ್ರಂಥ ಸಹ ನೂರುನ್ನಿಸ ನ್ಯಾಯಾಧೀಶರು. ತುಮಕೂರು ಪ್ರಗತಿಪರ ಸಂಘಟನೆಗಳ ಒಕ್ಕೂಟ, ಸ್ಲಂ ಜನಾಂದೋಲನ ಕರ್ನಾಟಕ ಮತ್ತು ಸಂವಿಧಾನ ಸ್ನೇಹಿ ಬಳಗ ಬೆಂಗಳೂರು ಇವರ ಸಹಯೋಗದಲ್ಲಿ ತುಮಕೂರಿನಲ್ಲಿ ಮನ ಮನೆಗೂ ಸಂವಿಧಾನ ಕಾರ್ಯಕ್ರಮವನ್ನು ಬಾಪೂಜಿ ರವೀಂದ್ರ ಕಲಾ ಕಾಲೇಜಿನಲ್ಲಿ ಉದ್ಘಾಟಿಸಲಾಯಿತು. ಕಾರ್ಯಕ್ರಮವನ್ನು ಹಿರಿಯ ಸಿವಿಲ್ ನ್ಯಾಯಾಧೀಶರು ಮತ್ತು ಜಿಲ್ಲಾ ಕಾನೂನು ಪ್ರಾಧಿಕಾರಗಳ ಸ್- ಸದಸ್ಯ ಕಾರ್ಯದರ್ಶಿಗಳಾದ ಶ್ರೀಮತಿ ನೂರುನ್ನಿಸಾರ್ ಅವರು ಉದ್ಘಾಟಿಸಿ ಮಾತನಾಡಿದರು. ದೇಶದಲ್ಲಿ ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವದ ಮಾನವ ಘನತೆ ಹಾಗೂ ಸಾಮಾಜಿಕ ನ್ಯಾಯವನ್ನು ಒಳಗೊಂಡ ಆಶಯಗಳನ್ನು ಸಂವಿಧಾನ ಹೊಂದಿದ್ದು, ಈ ಆಶಯವನ್ನು ತುಮಕೂರಿನಲ್ಲಿ ಜನ ಮನ ಮನೆಗಳಿಗೆ ತಲುಪಿಸುವ ಮೂಲಕ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಗಟ್ಟಿ ಮಾಡಲು ಹೊರಟಿರುವುದು ಶ್ಲಾಘನೀಯ. ಭಾರತೀಯರಿಗೆ ನಾಗರಿಕ ಹಕ್ಕುಗಳ ಶ್ರೇಷ್ಠತೆಯನ್ನು ನಮ್ಮ ಸಂವಿಧಾನ ನೀಡುವ ಮೂಲಕ ಶಕ್ತಿಯನ್ನು ನೀಡಿದೆ ಎಂಬುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಕೆ ದೊರರಾಜ್ರವರು, ನಾವು ಪ್ರತಿ ಮನ ಮನೆಗೂ ಸಂವಿಧಾನವನ್ನು ತೆಗೆದುಕೊಂಡು ಹೋಗಬೇಕೆಂದರೆ ದ್ವೇಷವನ್ನು ಅಳಿಸಲು ಪ್ರೀತಿಯಿಂದ ಒಬ್ಬರಿಗೊಬ್ಬರು ಮಾತನಾಡಿಕೊಳ್ಳುವಂತ ವಾತಾವರಣವನ್ನ ದೇಶದಲ್ಲಿ ನಿರ್ಮಿಸಬೇಕೆಂದರು. ವೇದಿಕೆಯಲ್ಲಿ ಮುಖ್ಯ ಭಾಷಣಕ್ಕೆ ಪ್ರತಿಕ್ರಿಯಿಸಿದ ಡಾಕ್ಟರ್ ಅರುಂಧತಿರವರು, ಎಐಟಿಸಿನ ಗಿರೀಶ್ ರವರು, ಎಐಎಂಎಸ್ಎಸ್ ನ ಕಲ್ಯಾಣಿರವರು, ಸಾವಿತ್ರಿ ಬಾಪುಲೆ ಮಹಿಳಾ ಸಂಘಟನೆಯ ಅನುಪಮಾರವರು, ದಲಿತ ಸಂಘರ್ಷ ಸಮಿತಿಯ ಕೃಷ್ಣಪ್ಪ ಬೆಲ್ಲದಮಡೂರವರು, ಪಿ ಎನ್ ರಾಮಯ್ಯರವರು, ಚೇಳೂರು ಶಿವನಂಜಪ್ಪನವರು, ಭರತ್ ಬೆಲ್ಲದಮಡೂರವರು, ವಕೀಲರಾದ ಶಿವಣ್ಣರವರು, ಎಪಿಸಿಆರ್ನ ತಾಜುದ್ದೀನ್ ಶರೀಫ್ ರವರು ಮಾತನಾಡಿದರು.
ಸಮಾನತೆ, ಸ್ವಾತಂತ್ರ್ಯ, ಬಂಧುತ್ವ ಈ ಮೌಲ್ಯಗಳು ನಮಗೆ ಸಹಜವಾಗಿ ಬರುವಂತದ್ದಲ್ಲ. ನಮ್ಮ ಸಮಾಜದಲ್ಲಿ ಮುಂಚಿನಿಂದಲೂ ಜಾತಿ ಪದ್ಧತಿ ಇದೆ. ಅಂಬೇಡ್ಕರ್ ಅವರ ಒಂದು ಜೀವನ ಶೈಲಿ ನಮಗೆಲ್ಲ ಇವತ್ತು ಮಾದರಿಯಾಗಿದೆ. ನಾವೆಲ್ಲ ಇವತ್ತು ಧೀರ್ಯದಿಂದ ದನಿ ಎತ್ತಿ ಏನು ಇಲ್ಲಿ ಮಾತಾಡ್ತಿದ್ದೇವೋ, ಏನು ಭಾಗವಹಿಸುವಿಕೆಯ ಒಂದು ಅವಕಾಶ ಸಿಕ್ಕಿದೆಯೋ, ಅದು ಖಂಡಿತ ಅಂಬೇಡ್ಕರ್ ಬಾಬಾ ಸಾಹೇಬರಿಂದ ಅಂತ ಹೇಳಕ್ಕೆ ಯಾವುದೇ ಹಿಂಜರಿಕೆ ಬೇಡ.
ಈ ಸಂದರ್ಭದಲ್ಲಿ ಅಶ್ವಿನಿ ಬೋಧ್ ಸಂವಿಧಾನ ಪೀಠಿಕೆಯನ್ನು ಬೋಧಿಸಿದರು. ಪ್ರಾಸ್ತಾವಿಕವಾಗಿ ಪೂರ್ಣ ರವಿಶಂಕರ್, ಸ್ವಾಗತವನ್ನು ಅರುಣ್ ರವರು, ನಿರೂಪಣೆಯನ್ನ ತಿರುಮಲಯ್ಯರವರು, ವಂದನಾರ್ಪಣೆಯನ್ನ ಎ ನರಸಿಂಹಮೂರ್ತಿರವರು ನೆರವೇರಿಸಿದರು. ಕಾರ್ಯಕ್ರಮಕ್ಕೆ ಶುಭ ಕೋರಿ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ಡಾಕ್ಟರ್ ಬಾಲಗುರುಮೂರ್ತಿರವರು ಶುಭ ಕೋರಿದರು. ಸಂವಿಧಾನ ಸ್ನೇಹ ಬಳಗದ ವಿನಯ್ ಶ್ರೀನಿವಾಸ್ ರವರು, ಮನ ಮನೆಗೂ ಸಂವಿಧಾನ ತರಬೇತುದಾರರಾದ ಮೇಘನಾ ರಾಮದಾಸ್ ರವರು ಹಾಗೂ ಸ್ಲಂ ಪದಾಧಿಕಾರಿಗಳು, ನಿವೇಶನ ರತಿಯ ಹೋರಾಟ ಸಮಿತಿಯ ಪದಾಧಿಕಾರಿಗಳು, ಸಾವಿತ್ರಿ ಬಾಪುಲೆಯ ಮಹಿಳಾ ಸಂಘಟನೆಯ ಕಾರ್ಯಕರ್ತರು ಭಾಗವಹಿಸಿದ್ದರು. ವರದಿ ಆನ್ಲೈನ್ ಟಿವಿ.